ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಮಸ್ತ್ ಅದೇವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಬೆಳಗ್ಗೆ ಎದ್ದು ಕೂಡಲೇ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬೆಳಗ್ಗೆ ಏಳುವರೆ ಆಗೈತ್ರಿ. ಇವಾಗ ಜಸ್ಟ್ ಎದ್ದೀವಿ ನೋಡ್ರಿ ನಾವು. ಎದ್ದಕ್ಕೆರೆ ನೀರಿಗೆ ಒರಿ ಉರಿಯತ್ ಹಚ್ಚೀನಿ ರೀ. ಆಮೇಲೆ ಒಂದೆರಡು ಭಾಂಡೆ ಇದ್ದು ತೊಳ್ದೀನಿ. ಥಂಡಿ ಹೊಡತೈತ್ರಿ ಭಾಳ, ಅದಕ್ಕೆ ಒಳಗೆ ಒಂದು ಕೂತೀನಿ ರೀ. ರಾಯಣ್ಣ ಎಲ್ಲರೂ ಹೊರಗೆ ಕೂತಾರ. ಈ ಕಡೆ ನೋಡ್ರಿ, ಇಲ್ಲಿ ನಮ್ಮ ರಚ್ಚು ನೋಡ್ರಿ, ಇನ್ನೂ ಮುಕ್ಕೊಂಡಾಳ್ರಿ ಈಕಿನೂ. ಈಗ ರೀ ನಮ್ಮ ಸೋನು ಆಕಿನ ಮಗಲ ಮುಕ್ಕೊಂಡದ್ರಿ. ಮುಕ್ಕೊಂಡಾಳ್ರಿ ಈಕಿ. ಆಮೇಲೆ ಅವರು ಎದ್ದಾರ್ರಿ, ರಾಧಿಕಾ ಆಮೇಲೆ ರಚ್ ರಾಯಣ್ಣ ಎದ್ದಾರ್ರಿ. ಅವರು ಹೊರಗೆ ಕೂತಾರ್ರಿ ಇವಾಗ. ಬೆಚ್ಚ ಒಲೆ ಮುಂದೆ ಉರಿ ಕಾಸ್ಕೋತ ಕೂತಾರ್ರಿ. ನೀರು ಕಾಯನ ನಾವು ಜಳಕ ಮಾಡ್ಬೇಕ್ರಿ. ಜಳಕ ಮಾಡ್ಕ್ಯಾರೆ ಇವತ್ತು ನಮ್ಮ ರಾಯಣ್ಣ ಹೋತಾನ್ರಿ ಇವತ್ತು ಅವ್ರಿಗೆ. ಕೂತ ನೋಡ್ರಿ ಇಲ್ಲಿ. ಥಂಡಿ ಅಂತೂ ಭಾಳ ಐತ್ರಿ ನಮ್ಮ ಕಡೆಗೆ. ನಿಮ್ಮ ಕಡೆ ಹೆಂಗದ ಅಂತೇಳಿ ಕಮೆಂಟ್ದಾಗ ತಿಳಿಸ್ರಿ ನನಗೆ. ನೋಡ್ರಿ ಇಲ್ಲಿ Rayanna, good morning.
Good morning.
Just ಆಗಳ ಎದ್ದಾರ್ರಿ, ಒಲಿ ಹತ್ಯದ ಮತ್ತೆ ಕೂದ್ಲಾಗತ್ರಿ ಬಿಡು. ಇವಾಗ ನಾವು ಜಳಕ ಮಾಡಬೇಕು. ಇವ್ರೇನೋ ಚಂದ ಮೈ ತೊಳಿತೇನೆ ರೀ. ಇವನಿಗೆ ಕಳಿಸ್ತೀನಿ ರೀ ಇವತ್ತು ಸಾಲಿಗೆ. ಅವರು ಫೋನ್ ಹಚ್ಚತ್ತಾರ್ರಿ ಕಳಿಸ್ರಿ ಅಂಥೇಳಿ. ಅದಕ್ಕೆ ಇವತ್ತು ಕಳಿಸ್ತೀನಿ ರೀ ಇವನೇನು. ನನ್ನ ಜಳಕ ಮಾಡಿ ಚಹಾ ಮಾಡ್ತಾನೆ, ಒಂದು ಸ್ವಲ್ಪ ಟೈಮ್ ಆಗ್ತದೆ ರೀ. ಅಲ್ಲಿ ತನಕ ವಿಡಿಯೋ ಸ್ಕಿಪ್ ಮಾಡಿದೆ ನೋಡ್ರಿ ನೀವು. ಅಲ್ಲಿ ತನಕ ಎಲ್ಲರಿಗೂ ಬಾಯ್. ಇವಾಗ ನೋಡ್ರಿ ಜಳಕ ಆಯ್ತು ನೋಡ್ರಿ ನಂದಂತ್ರ. ಜಳಕ ಮಾಡ್ದೆ. ಆಮೇಲೆ ರಚ್ಚು ಜಸ್ಟ್ ಇನ್ನಾಗ್ಯದ್ರು ಎದ್ದು ಹಾಕಿದ್ನ ಹಾಸಿಗೆ ಐತೆಲ್ಲ ತೆಗದ್ರಿ. ನಾನು ಚಾಕ್ ಇಟ್ಟೇನಿ ರೀ ಅಲ್ಲಿ ನೋಡ್ರಿ. ಅಲ್ಲಿ ಒತ್ತಡ ಚಾಕ್ ಇಟ್ಟೀನಿ, ಒತ್ತಡ ಹಾಲಿಗೆ ಇಟ್ಟೀನಿ. ಫಿಲ್ಟರ್ ನೀರ್ದು ಅಂದ್ರೆ ಒತ್ತಡ ಒತ್ತಡ ಇಡೋದು ಹತ್ತಂಗಿಲ್ಲ ರೀ. ಫಿಲ್ಟರ್ ನೀರಿಲ್ಲ, ಅದಕ್ಕೆಲ್ಲ ಒತ್ತಡ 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 ಇಟ್ಟೀನಿ ರೀ ನಾನು. ನೋಡ್ರಿ ನಮ್ಮ ರಾಯಣ್ಣ ನೀರು ಬಳಸ್ಕೊಳಕತ್ತಾನ. ಚಂದ ನೋಡಿ ಬಳಸ್ಕೊ, ಕಾಲ್ ಮೇಲೆ ಹಾಕೊಂಡು ಸುಡ್ ಸುಡ್ ನೀರ ನೀರು ಬಳಸ್ಕೊಳತ್ತಾನ ರೀ ಜಳಕ ಮಾಡಾಕ. ನೋಡ್ರಿ ಈಕಿ ಈಕಿ ಜಳಕ ಮಾಡಿಲ್ಲ, ಏನ ರಚ್ಚು ಜಳಕ ಮಾಡಿಲ್ಲ, ಅವ್ರ ಪಪ್ಪ ಜಳಕ ಮಾಡಿಲ್ರಿ. ಅಷ್ಟು ಮಂದಿ ಏನ ಜಳಕ ಮಾಡಿಲ್ರಿ ಅವ್ರಂತ್ರ. ಸೊ ಇವಾಗ ಬಿಸಿಲು ಬರತ್ತವ್ರಿ ನೋಡ್ರಿ ಇಲ್ಲಿ. ಕಣ್ ಕುಕ್ಕಾಗತ್ತಾವ್ರಿ ಬಿಸಿಲ, ಸೂರ್ಯ ಏನಾಗಿ ಹೊಂಡನ್ರಿ. ಥಂಡಿ ಅಂತ್ರ ಭಾಳ ಅದ್ರಿ, ಇನ್ನ ಥಂಡಿ ಹೋಗಲಾಗ್ಯದ, ಅಷ್ಟು ಥಂಡಿ ಐತೆ ನೋಡ್ರಿ. ನಾವು ಇವಾಗ ಪಟ ಪಟ ಅಂತೇಳಿ ಕೆಲಸ ಮಾಡ್ಕೋಬೇಕ್ರಿ ಇವಾಗೆಲ್ಲ. ರಾಯಣ್ಣ ಹೋತಾನಲ್ರಿ, ಅದಕ್ಕೆ ಒಂದು ಜರ ಏನ್ರ ಅಡುಗೆ ಅಂತ ಮಾಡ್ತೀನಿ. ಚಾ ಉಗ್ಲತ್ತ ಚಾ ಕಿಟ್ಟಿನಿ, ಹೊರಗೆ ಹೋಗಿನ್ರಿ, ಚಾ ಉಕ್ಲಾಗತ್ತದ್ರಿ ನೋಡ್ರಿ ಇಲ್ಲಿ. ಇವಾಗ ಚಾ ಕುಡಿತೀನಿ ರೀ ನಾನು. ನಮ್ಮ ರಚ್ಚು ಬಂದ ನೋಡ್ರಿ. ನಾ ಹಣಿ ಮೇಲೆ ಬಂಡ್ರ ಹಚ್ಕೊ ಮತ್ತೆ ಈಕಿನೂ ಬಂದ್ರು, ಅದಕ್ಕೆ ಬಂಡರ್ ಹಚ್ಚದ್ರಿ ಈಕೇನು ಅಲ್ಲ ರಚ್ಚು.
ಹಾ.
ಹ್ಞೂ ಹ್ಞೂ ಹಾಂ ಏನಾಗ ಎದ್ದಾಡ್ರಿ ಆಕಿನೂ. ಆಕಿಗೆ ಜಳಕ ಮಾಡಿಸ್ಬೇಕು, ಎಲ್ಲ ಮಾಡಬೇಕು. ನಿಮ್ದೆಲ್ಲರದು ಚಾ ಆಗ್ಯದ ಅನ್ಕೋತೀನಿ. ನಾ ಇನ್ನ ಚಾ ಕುಡಿಬೇಕು ನೋಡ್ರಿ. ಬರ್ರಿ ಎಲ್ಲರೂ ಬಿಸಿ ಬಿಸಿ ಚಾ ಕುಡಿಯೋಣಂತ.
ಚಾ ಕುಡಿತಲ್ಲ, ಚಾ ಕುಡಿತ
ಚಾ ಅಂತೂ ಕುದಿಯಾಗತ್ತದ್ರಿ. ಹಾಲು ಗರಮ್ ಆಗನ, ಹಾಲಿಗೆ ಇಷ್ಟ ಚಾ ಚಾದಾಗ ಹಾಲು ಹಾಕಕ್ಕೆ ಕುಡಿಬೇಕ್ರಿ ನಾವು.
ನಿಂದೆ ಕುಡಿತಲ್ಲ.
ಒಂದು ಸ್ವಲ್ಪ ಗಟ್ಟಿ ಬ್ಯಾಳಿ ಆಮೇಲೆ ರೊಟ್ಟಿ ಬಡಿತೀನಿ ರೀ ನಾನು. ಹೋಗ್ತಾನೆ ರೀ ರಾಯಣ ಹೋಲಕ್ಕೆ. ಅವ ಬಂದು ಹೋಗೋದಂದ್ರೆ ನಮಗೆ ಬೇಜಾರು ಆಗ್ತದ ನೋಡ್ರಿ. ನೀ ಹೋತಿ? ಹ್ಞೂ ಹ್ಞೂ ಬರ್ರಿ ಇವಾಗ ಪಟ ಪಟ ಅಂತೇಳಿ ಎಲ್ಲ ಅಡುಗೆ ಕೆಲಸ ಎಲ್ಲ ಮಾಡ್ಕೋತೀನಿ ರೀ ನಾನು. ಮತ್ತು ಅವ್ರಿಗೆ ಲೇಟ್ ಆಗ್ಬಾರ್ದಲ್ರಿ. ಒಂದು ಸ್ವಲ್ಪ ರಾಯಣ್ಣನು ಜಳಕ ಮಾಡಿಸ್ತೀನಿ ರೀ ನಾನು. ಸ್ವಚ್ಛಾಗಿ ತೊಳಿತೀನಿ ರೀ, ತಲೆ ತೊಳಿತೀನಿ ಅವನಿಗೆ. ಅದಕ್ಕೆ ತಲೆ ತೊಳಿತೀನಿ ರೀ ಸ್ವಚ್ಛಾಗಿ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಾವು ರಚ್ಚು ಅಳ್ಳಗತ್ತಾಳ್ರಿ, ಅವ್ರು ಹೊಂಟಾರಲ್ರಿ, ಅದಕ್ಕೆ ಅವರು ನಡ್ದಾರ್ರಿ ಇವಾಗ. ರಾಯಣ್ಣ ಹೋತಿ? ಹೋದ್ರಿ. ನಮ್ಮ ರಚ್ಚು ಅಳತಾಳ್ರಿ, ಅವ್ರ ಪಪ್ಪ ಹೊಂಟಾನ ಅಂತೇಳಿ. ಎಲ್ಲ ನೋಡ್ರಿ, ಆಕಿ ಊಟ ಮಾಡತ್ತಾಳ. ಗಪ್ಪ ಗಪ್ಪ ಇಲ್ಲ ಗಪ್ಪ. ನಾನು ರೊಟ್ಟಿ ಬಡಿಯತ್ತಿದ್ರೆ ರೊಟ್ಟಿ ಬಿಟ್ಟು ಇದು ಮಾಡಿದ್ರಿ. ಊಟ ಮಾಡ್ಕ್ಯಾರ ಹೋದ್ರಿ ಅವರು. ನೋಡ್ರಿ ಇಲ್ಲಿ ರೊಟ್ಟಿ ಬಡಿಯೋದು ಬಿಟ್ಟಿನಿ ರೀ, ಎರಡು ದೊಡ್ಡ ರೊಟ್ಟಿ ಆಗ್ಯದ ಅಂತೇಳಿ. ಇವಾಗ ಇದಕ್ಕೆ ತೆಮ್ಯಾಗ ಹಾಕ್ಬೇಕ್ರಿ ನಾನು. ಯಾರು ಯಾರು ಅವ್ರ ಪಪ್ಪ ಹೋಗ್ಯಾರಲ್ರಿ, ಅದಕ್ಕೆ ಅಳ್ಳತ್ತಾಳ್ರಿ ಆಕಿ. ಇಲ್ಲ ಗಪ್ ಬರ್ತಾನೆ ಪಪ್ಪ, ಮತ್ತ ಪಪ್ಪ ಬರ್ತಾನೆ ಗಪ್. ಬಾ ಬಾರು ಬಾರು, ಇಲ್ಲ ಇಲ್ಲ ಗಪ್ಪ. ಫ್ರೆಂಡ್ಸ್ ಎಟ್ಟು ಅಳ್ಳತ್ತಾಳ ಅಂತೇಳಿ ನನಗೆ ರೊಟ್ಟಿನೇ ಬಡಿಸ್ಬಿಡಲ್ಗ್ಯಾಳ್ರಿ. ನೋಡ್ರಿ ಅಲ್ಲಿ ರೊಟ್ಟಿ ತ್ಯಾ ಕಲ್ಲಾಗ ಇಟ್ಕ್ಯಾರ ಕೂತ್ ಬಿಟ್ಟಿನಿ ನಾನು. ಹ್ಞೂ ಇಲ್ಲ ಗಪ್ಪ ಇಲ್ಲ ಗಪ್ಪ ಇಲ್ಲ ಗಪ್ಪ ಗಪ್ಪ ಗಪ್. ನೀವು ಊಟ ಮಾಡ್ತಿ? ಏನು ಬೇಕು? ಆ ಸೀರೆ ಸೀರೆ ಹತ್ತೊಂಬತ್ತು ಉಡಿಸ್ತೀನಿ ನಾ. ಕೆ ಸೀರೆ ಉಟ್ಕೋತಾಳತ್ರಿ ನಮ್ಮ ರಚ್ಚು. ಆ ಓಡ್ನಿ ತೊಂಬ ಸೀರೆ ಉಡಿಸ್ತೀನಿ. ವಲ ಏ ಹೊಲತ್ ಬಿಡ ಬಿಡು, ಬೇಡ ಬೇಡ ಹೊಲತ್ರಿ. ಹಿಂಗೆ ಹಠ ಬರ್ತಾವ, ಹಿಂಗೆ ಮಾಡ್ತಾವ ನೋಡ್ರಿ. ನಂಗೆ ಏನು ಮಾಡಿಸ್ಕೊಡಂಗಿಲ್ಲ ನಮ್ಮ ರಚ್ಚು ಅಂತರು. ಶದು ಒಂದು ರಚ್ಚು ತೊಂದು ಆಡಿಸ್ರಾಸು ಶದು. ಆಕಿನೂ ಆಡ್ಸಂಗಿಲ್ಲ ರೀ, ಆಕಿ ಬರೇ ಹೊಡೆಯೋದು ಬಡಿಯೋದು ಆಕಿ ಮಾಡ್ತಾವ. ನೀನು ಆಡ್ಸಂಗಿಲ್ಲ ಬಿಡು, ನೀನು ಭಾಳ ಬೆರಕಿದಿ. ಪಪ್ಪ ಬರ್ತಾರೀಗ. ನಮ್ಮ ರಾಯಣ್ಣ ಹೋದ್ರಿ, ನನಗಂತ್ರ ಇದಾಗತ್ತದ. ಒಂದು ಸ್ವಲ್ಪ ದೌಂತಿ ಕೇಳ್ತಿದ್ರೆ ಅವನು ಓದಲಿಲ್ಲ ಬರಲಿಲ್ಲ ಅಂದ್ರೆ ಒಂದು ಸ್ವಲ್ಪ ಬೆದರ್ಸೋದು ಹೊಡೆಯೋದು ಬರೆಯೋದು ಮಾಡಬೇಕೇ ಆಗ್ತದ. ಇಲ್ಲಿಕಂದ್ರೆ ಕಲಿಯಂಗಿಲ್ಲ ರೀ ಚಿಕ್ಕಳು. ಯಾರ್ದಾರ ಒಬ್ರದ್ದು ಅಂಜಿಕೆ ಇದ್ದರೆ ಕಲಿತಾರೆ ರೀ ಅವರು. ಅಲ್ಲಿ ಯಾರೂ ಹೊಡೆಯಲ್ರಿ ಅವನಿಗೆ, ಯಾರೂ ಬೆದರ್ಸಂಗಿಲ್ಲ ಭಯಂಗಿಲ್ಲ. ಓ ಹ್ಞೂ ಯಾರೂ ಬೆದರ್ಸಂಗಿಲ್ಲಲ್ರಿ. ಅದ್ರ ಕಲಾಗ ಅವ ಓದೋದು ಬರೆಯೋದೆಲ್ಲ ತರಕಾರಾಗತ್ತಾನಂತ್ರಿ. ಇಲ್ಲಿ ಬಂದು ಬಳಕ ನಾವು ಒಂದು ಸ್ವಲ್ಪ ಬೆದರ್ಸಿ ಮಾಡಿ ಕೇಳೋಣ ಹೇಳ್ತಾನೆ ರೀ, ಅಲ್ಲಿ ಕೇಳ ಹೇಳಲ್ಗೇನಂತ್ರಿ ಅವ. ಯಾಕಂದ್ರೆ ಅಲ್ಲಿ ಅಂಜಿಕೆ ಯಾರ್ದು ಇಲ್ರಿ ಅವನಿಗೆ. ಇಲ್ಲಿ ನಾವು ಹೊಡಿತೇವೆ ಅಂತೇಳಿ ಅಂಜಿಕೆ ಅದ ರೀ ಅವನಿಗೆ, ಅದ್ರ ಕಲೆಗೆ ಹೇಳ್ತಾನೆ ರೀ ಅವ. ನೋಡ ಈಗ ಹೋಗ್ಯಾರಲ್ರಿ ಮಾಮ ಬಿಟ್ಟು ಬರಕ, ಎಲ್ಲ ಕೇಳಿ ಮಾಡಿ ಟೀಚರ್ಗತ್ತೆ ಎಲ್ಲ ಹೇಳಿ ಮಾಡಿ ಬಿಟ್ಟು ಬರ್ತಾರಂತ ಹೇಳ್ಯಾರ ರೀ. ಎಲ್ಲ ಹೇಳಿ ಬರ್ತೀನಿ ಅವ್ರಿಗೆ ಅಂತ ಹೇಳ್ಯಾನ್ರಿ. ಅಲ್ಲಿ ನಮ್ಮ ಸಣ್ಣವ್ರ ಬರ್ಲಿ ಹೋಗ್ಯಾರಲ್ರಿ, ಅವರಿಗೆಲ್ಲ ಹೇಳಿ ಮಾಡಿ ಬರ್ತೀನಿ, ಒಂದು ಸ್ವಲ್ಪ ಲೇಟ್ ಆತದ ಅಂತ ಹೇಳ್ಯಾರ. ಆಯ್ತು ತೋರಿ ಹೋಗಿ ಬರ್ರಿ ಅಂತ ಹೇಳೀನಿ.
ಪಾಪ ಅಳತದ ನಂದು. ಹ್ಞೂ ಬರ್ರಿ ಇವಾಗ ನಾನು ಅದೆಷ್ಟು ರೊಟ್ಟಿ ಮಾಡ್ತೀನಿ ರೀ.
ಪಾಪ ಅರುಟು.
ಹ್ಞೂ ಇವಾಗ ನೋಡ್ರಿ ಫ್ರೆಂಡ್ಸ, ಜಸ್ಟ್ ನೋಡ್ರಿ ರೊಟ್ಟಿ ಆಯ್ತು ನೋಡ್ರಿ. ರೊಟ್ಟಿ ಎಲ್ಲ ಒಳಗೆ ಒಯ್ದು ಹೇಳತ್ತೀನಿ ನಾನು. ಹಾಂ ಎಲ್ಲ ಆಯ್ತಲ್ರಿ ರೊಟ್ಟಿ ಆಯ್ತೆಲ್ಲ. ಅದಕ್ಕೆ ಎಲ್ಲ ಒಳಗೆ ಒಯ್ದಿಟ್ಟು ಆಮೇಲೆ ಬಟ್ಟೆ ಬಾಂಡ್ಯ ಎಲ್ಲ ಮಾಡ್ಕೋಬೇಕಲ್ರಿ ನಾನು. ಶಾಂಪು ಎಲ್ಲಿ ಬೇಕಾದಲ್ಲಿ ಹೋಗಾಡ್ತಾರೆ ನೋಡ್ರಿ. ಇನ್ನ ಕಾಗದ ತೊಂದಂಗ ಅಂತಾರೆ, ಅದಕ್ಕೆ ಶಾಂಪು ಹೋಗಾಡ್ಕೊಂಡು ಹೋಗ್ಯಾರ ಅವ್ರ ಮಾಮಾತ. ಏನು ಹಾಂ ಮೈಯ ತಕೋತಿಲ್ಲ, ತಕೋ ನಡಿ. ನಮ್ಮ ರಾಧಿಕಾ ರಾಯಣ ಎಲ್ಲರೂ ಅವ್ರು ತೊಗೊಂದಿರ್ರಿ. ಈಕೆ ಒಬ್ಬ ಕೆಳ ಈಕಿಗೆ ಎಷ್ಟು ತೊಳಿತೀನಿ ರೀ ಇವಾಗ ಮೈ ತೊಳೆದಕ್ಕೆರೆ ನಾನು ಊಟ ಆತ ಮಾಡ್ತೀನಿ ರೀ. ಬ ಮೊದಲ ಬಟ್ಟೆ ನಿರ್ಮದ ಹಾಕ್ತೀನಿ. ಬಟ್ಟೆ ನಿರ್ಮದ ಹಾಕಿ ಕಸ ಬಾಂಡೆ ಮಾಡ್ತೀನಿ ರೀ. ಅಟತನ ಬಟ್ಟೆ ನೆನಿತಾವು, ನೆನೆದಕೆರೆ ಆಮೇಲೆ ಬಟ್ಟೆ ಬಡ್ದು ಹಾಕ್ತೀನಿ ರೀ ನಾನು. ಇವಾಗಂತ್ರ ಏನು ಕೆಲಸ ಇಲ್ಲ ನೋಡ್ರಿ. ಕೆಲ್ಸಕ್ಕೆ ಹೋಗೋತನ ಕೆಲಸನೇ ಇಲ್ರಿ. ಮನ್ಯಾಗ ಕೂತ್ ಬ್ಯಾಸರ ಬ್ಯಾಸರ ಬರತ್ತದ ನನಗಂತ್ರ. ಏಯ್ ಹ್ಯಾಣ ತುಂಬಿ ಹ್ಯಾಂಗ ಹೋತಾವ ಹೊಡಕಿ.
ಏ ಈ ಕಡೆ ಬರ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ಮ ಸೋನಿ ಮೈ ತೊಳ್ಸಿನ್ರಿ ನೋಡ್ರಿ. ಬಿಸಿಲಿಗೆ ಬಂದು ಕೂತದ್ರಿ ಇದು. ಏನಾಗ್ಯದ ಒಣಗ್ತದ ಈಗ ಅದ್ರ ಮೈ ಬಿಸಿಲಿಗೆ ಕೂತದಲ್ಲ. ಶಾಂಪು ಹಚ್ಚಿ ಸ್ವಚ್ಛ ಮೈ ತೊಳ್ದೀನಿ.
ಸಪಂಚಿ.
ಹಾಂ ಎಲ್ಲ ಮೈಯೆಲ್ಲ ಇದು ಮಾಡ್ಕೊಳತ್ತ ಒಣಗ ಮಾಡ್ಕೊಳತ್ತದ್ರಿ ಅದನ್ನು. ಬಿಸಿಲಿಗೆ ಅದಲ್ರಿ ಇಲ್ಲಿ ಒಣಗ್ತದ್ರಿ ಜಲ್ದಿ. ಆ ಇದೋರಿ ಹಚ್ಚ ಮಾಮ ಕೌ ಇದು ಕೊತ್ತಂಬರಿ ಇದು.
ಇದು.
ಹೇಯ್ ನಿನಗ ತೊಳಿತೀನಿ ನಡಿ, ಸ್ವಚ್ಛಾಗಿ ಶಾಂಪು ಹಚ್ಚಿ ಮೈ ರಚ್ಚು. ನಿನಗ ತೊಳಿತೀನಿ ನಡಿ ಮೈ ನಡಿ.
ತೊಳೆದಿಲ್ಲ.
ನೀ ತಕೊಂಡಿದ್ದಲ್ಲ
ನಾ ಸಾಬೂನೇ ಹಚ್ಕೊಂಡಿಲ್ಲ.
ಏನು ಮಾಡ್ತೀವಿ? ಇಲ್ಲಿ ನೋಡ್ರಿ ಫ್ರೆಂಡ್ಸ, ಅವಾಗ ವಿಡಿಯೋ ಮಾಡ್ತೀರಿ, ಈಗ ವಿಡಿಯೋ ಮಾಡಕತ್ತಾನ ಓಡ್ಲಕತ್ತಾರ ನೋಡ್ರಿ.
ಹ್ಞೂ ಓಡ್ಲಾಕ ಸರಿ.
ಹ್ಞೂ ಮತ್ತು ನಾ ಮಾಡ್ಲಕತ್ತಾನ ಆ ಕಡೆ ಈ ಕಡೆ ಹಾಕೋತಿ ನೋಡ್ರಿ.
ಕೆಲಸ ಬರುತ್ತೆ,
ಹ್ಯಾ ಮಾಡ್ತಾರ ನೋಡ್ರಿ, ನೋಡ್ರಿ ಹ್ಯಾ ಮಾಡ್ತಾರ ನೋಡ್ರಿ.
ಕೆಲಸ ಒಂದು ಮಾಡೋದು ಬಿಟ್ಟು ಕೆರೆ ಮಾಡಿ ಸರಿಯಾ?
ಹೌದು ಹಂಗೆ ಮಾಡ್ದೆ. ಆ ಮಾರಿಗೆಲ್ಲ ಇದು ಹತ್ತದ ನೋಡು.
ಇಲ್ಲ ನಾ ಏನಂತ ಏನು
ಎಮ್ಮಿ ಕಸ ಹುಡುಗಿದೇನ?
ಏನಮ್ಮಿ ಹ್ಞೂ ಏನು ಮಾಡೀನಿ
ಹಾಂ ಚಟ್ ಹತ್ತದ ಅಂಡಿ ಮಾರಿ ತೊಳ್ಕೊ, ಬಕ್ಕುಳ ಹತ್ತದ.
ಬಕ್ಕೊತ್ತದ.
ಹಾಂ ಇಲ್ಲೆಲ್ಲ ಹತ್ತದ, ಇಲ್ಲೆಲ್ಲ ಇಲ್ಲಿ ಮಾರಿ ತೊಳ್ಕೊ.
ಹಿಂಗ ಹಿಂಗ ಮಂಡೆ ಇಟ್ಟುಕೊಡ ನಾನೇ.
ಹೋದ್ರಿ ಅವರು. ಏ ಬಿಡು, ಅದಕ್ಕೆ ಒಣಗಿಸ್ವತ ಮೈಯ, ಅದಕ್ಕೆ ಒಣಗ್ಸತನ ನಿಂದಿರ್ಲಿಲ್ರಿ ಅದು. ನನ್ನ ಬಲ್ಲಿ ಹಾರೋಯ್ತು, ಅದಕ್ಕೆಲ್ಲ ಅಲ್ಲಿ ಕುಂದಿರ್ತದ ಅಂತೇಳಿ ಬಿಟ್ಟು ನಾನು. ನೋಡ್ರಿ ಅದು ಕೂತದ ನೋಡ್ರಿ. ಬಾರೋ ಶಾದಾ, ಬೀಳಕಿ ಗಜ್ಜು ಬೀಳಿ ಬೀಳಿ ಬೀಳಿ. ನಿಮ್ಮ ಅಪ್ಪ ಹೊಡೆದ್ನು ನೀ ಹೊಡ್ಸ್ಕೊಂಡನು ಬಾ. ಹೊಡೆಯಂಗಿಲ್ರಿ ಆಕಿ ಅವರು, ಸುಮ್ಮ ಮಾಡ್ತಾರ, ಸುಮ್ಮ ಕೈ ಹತ್ತದ ಮಾಡ್ತಾರ, ಓಡಿ ಬರ್ತಾಳ ಆಕಿ. ನಮ್ಮದೇ ಎಲ್ಲ ಆಗೈತ್ರಿ ನೋಡ್ರಿ ಅಲ್ಲಿ ಅರ್ಬಿ ಐತಿ ಎಲ್ಲ ಒಗ್ದು ಹಾಕಿ ನೋಡ್ರಿ ಅಲ್ಲಿ.
ಮೇಕಪ್ ಮಾಡ್ತ ನಾನೇ ಮೇಕಪ್.
ಅರ್ಬಿ ಬಾಂಡ್ಯ ಕಸ ಎಲ್ಲ ಐತ್ರಿ. ಜಸ್ಟ್ ಮಾಮನು ರಾಣಾಗ ಬಿಟ್ಟು ಮಾಡಿ ಟೀಚರ್ ಹೇಳಿ ಕೇಳಿ ಬಂದಾರ್ರಿ ಅವರು.
ಹಿಂಗ
ನೋಡಿ ಹ್ಯಾ ಮಾಡ್ತಾಳ್ರಿ ಆಕಿ. ಇವಾಗ ನೋಡ್ರಿ ಇಟ್ಟೆಲ್ಲ ದೌಂತಿ ಮಾಡಿದ್ಬಳಕ ಸುಮ್ಮ ಕುಂದ್ರದ ನೋಡ್ರಿ. ಸುಮ್ಮ ದೌಂತಿ ಇತ್ತ ಕೆಲ್ಸಗಿರ ಹೋಗ್ತಿದ್ದೆ.
ನಾಕಿತ್ತ
ಏನು ಹಾಕತಿ ನಾ
ಚಾನಿ ಚಾ.
ಚಾಣಿ ಯಾಕೆ ಸೋನಿ ಯಾಕೆ ಅಲ್ಲಿ ಬಲ್ತೀವಿ ನೋಡ್ರಿ, ಒದ್ರತ್ತದ ನೋಡ್ರಿ ನಮ್ಮ ಸೋನಿ. ನಮ್ಮ ರಚ್ಚು ಅಂತ ಮಕ್ಕೊಂಡಾಡ್ರಿ, ನಿದ್ದೆ ಹೊಡೆತಾಳ. ಇವತ್ತಿನ ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ ನಾನು. ಮತ್ತೆ ಎಲ್ಲರಿಗೂ ಮುಂದಿನ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆಗಿತ್ತಂದ್ರೆ ಕಮೆಂಟ್ದಾಗ ತಿಳಿಸ್ರಿ ನನಗೆ ವಿಡಿಯೋ ಹೆಂಗಾಗಿತ್ತು ಅಂತೇಳಿ. ಒಟ್ಟ ಕಮೆಂಟ್ ಮಾಡಲಿಕ್ರಿ ಪ್ಲೀಸ್, ಎಲ್ಲರೂ ಕಮೆಂಟ್ ಮಾಡಿರಿ, ಖುಷಿ ಆಗ್ತದೆ ನನಗೇನು ಕಮೆಂಟ್ ಮಾಡಿರಿ ಅಂತೇಳಿ. ವಿಡಿಯೋ ರೆಗ್ಯುಲರಾಗಿ ನೋಡಾಕತ್ತೀರ ಅಂತೇಳಿ. ಮತ್ತೆಲ್ಲರಿಗೂ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೇವೆ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.